ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ ನೀವೆಲ್ಲ? Anni's Family ಸ್ವಾಗತ. ಈಗ ಕರಿಮೆಣಸು, ಹುಣಸೆ ಹುಳಿ ಎಲ್ಲ ಕೊಯ್ಯುವ ಸೀಸನ್. ಹಾಗೆ ಈಗ ಅದೇ ಕೆಲಸ. ಈ ಸಲ ಮಳೆ ಜಾಸ್ತಿ ಇದರಿಂದ ಕರಿಮೆಣಸು, ಹುಣಸೆ ಹುಳಿ ಎಲ್ಲ ತುಂಬ ಕಡಿಮೆ. ಮಾವಿನ ಮರದ ಹೂವು ಈಗ ಹೋಗುದಷ್ಟೇ. ಗೇರು ಬೀಜ ಕೂಡ ಕಡಿಮೆ ಈ ಸಲ. ಇದು ಲೇಟಾಗಿ ಹೂ ಬಿಟ್ಟಿದೆ. ಕರಿಮೆಣಸು ಕ್ಲೀನ್ ಮಾಡಿದರೆ ಕೈಗಳೆಲ್ಲ ಈ ರೀತಿ ಇರ್ತದೆ. 2-3 ದಿವಸ ಇದೇ ರೀತಿ ಇರ್ತದೆ. ನಮಗೆ ಜಾಸ್ತಿ ಇಲ್ಲದ ಕಾರಣ ಕರಿಮೆಣಸು ನಾವು ಕೈಯಲ್ಲೇ ಕ್ಲೀನ್ ಮಾಡೋದು. ಮೊದಲು ತುಂಬ ಇತ್ತು. ಆ ಟೈಮಲ್ಲಿ ಗೋಣಿಯಲ್ಲಿ ಹಾಕಿ ಬಡಿದೆಲ್ಲ ಕ್ಲೀನ್ ಮಾಡ್ತಿದ್ದೆವು, ಬೇಗನೆ ಆಗ್ತಿತ್ತು. ಕರಿಮೆಣಸು ಸ್ವಲ್ಪವಾದರೂ ಕೊಯ್ಲಿಕ್ಕೆ ತುಂಬ ಕಷ್ಟ ಇದೆ. ದೊಡ್ಡ ದೊಡ್ಡ ಮರಗಳಿಗೆಲ್ಲ ಬಿಟ್ಟಿವೆ, ಆದ ಕಾರಣ ಕೊಯ್ಲಿಕ್ಕೆ ತುಂಬ ಕಷ್ಟಪಟ್ಟು ಅದನ್ನು ಕೊಯ್ಯುವುದು. ಅಂಗಳದಲ್ಲಿರುವ ಮಾವಿನ ಮರದಲ್ಲಿ ತುಂಬ ಹೂ ಬಿಟ್ಟಿದೆ. ಸ್ವಲ್ಪ ಸಣ್ಣ ಸಣ್ಣ ಕಾಯಿಗಳಾಗಿವೆ. ಈ ಗೇರು ಮರದಲ್ಲಿ ಕೂಡ ಸ್ವಲ್ಪ ಸ್ವಲ್ಪ ಹೂ ಬಿಟ್ಟಿದೆ. ಕೆಲವು ಕರಚಿ ಹೋಗಿದೆ. ಮಂಜು ಬಿದ್ದರೆ ಹೂಗಳೆಲ್ಲ ಕರಚಿ ಹೋಗುವುದು. ಮಕ್ಕಳಿಗೆ ಸಮಯ ಸಿಗುವಾಗಲೆಲ್ಲ ಸ್ವಲ್ಪ ಸ್ವಲ್ಪವೇ ಇಂಥ ಕೆಲಸಗಳನ್ನು ಮಾಡೋದು. ಇವತ್ತು ಹುಣಸೆ ಹುಳಿಯನ್ನು ಸ್ವಲ್ಪ ಸ್ವಲ್ಪ ಕೊಯ್ದು ಹಾಕಿದ್ದು. ಹುಣಸೆ ಹುಳಿಯೆಲ್ಲ ಒಮ್ಮೆಲೆ ಹಣ್ಣಾಗುವುದಿಲ್ಲ, ಸ್ವಲ್ಪ ಸ್ವಲ್ಪವೇ ಹಣ್ಣಾಗ್ತಾ ಬರುವುದು. ಜನವರಿ ತಿಂಗಳಿಂದ ಅದನ್ನು ಕೊಯ್ಲಿಕ್ಕೆ ಸ್ಟಾರ್ಟ್ ಮಾಡೋದು. ಎರಡು ಮರದಲ್ಲಿ ಹುಣಸೆ ಹುಳಿ ಆಗ್ತದೆ. ಒಂದರಲ್ಲಿ ಇದೇ ಥರ ಸ್ಟ್ರೇಟ್ ಹುಣಸೆ ಹುಳಿ, ಇನ್ನೊಂದರಲ್ಲಿ ಈ ಥರ. ಈ ಸಲ ಹುಣಸೆ ಹುಳಿ ಚಿಕ್ಕ ಚಿಕ್ಕದಾಗಿವೆ. ಅದನ್ನು ಕೊಯ್ದ ಕೂಡಲೇ ಬಿಸಿಲಿಗೆ ಒಣಗಿಸಿ ನಂತರ ಕ್ಲೀನ್ ಮಾಡಿ ಅದನ್ನು ಭದ್ರವಾಗಿ ಇಡಬೇಕಾಗ್ತದೆ, ಇಲ್ಲದ್ರೆ ಅದು ಹಾಳಾಗುವುದು. ಹುಣಸೆ ಹುಳಿಯನ್ನು ಜಾಗ್ರತೆಯಾಗಿ ಕ್ಲೀನಾಗಿಟ್ಟರೆ ಎಷ್ಟೋ ವರ್ಷಗಳವರೆಗೆ ಅದನ್ನು ಭದ್ರವಾಗಿ ಇಡ್ಬೋದು, ಏನು ಹಾಳಾಗುವುದಿಲ್ಲ. ಅದರಲ್ಲಿ ಹುಣಸೆ ಬೀಜ ಅವೆಲ್ಲ ಬಾಕಿ ಆದರೆ ಮಾತ್ರ ಅದು ಬೇಗನೆ ಹಾಳಾಗ್ತದೆ, ಅದರಲ್ಲಿ ಹುಳಗಳು ಬೀಳೋದು.
ಹುಣಸೆ ಹುಳಿ ಮತ್ತು ಕರಿಮೆಣಸು ಇದನ್ನೆಲ್ಲ ಟೆರೆಸ್ ಮೇಲೆ ಒಣಗಿಸಬೇಕಾಗ್ತದೆ. ನಮಗೆ ಬೇರೆ ಜಾಗದಲ್ಲೆಲ್ಲೂ ಬಿಸಿಲು ಬೀಳುವುದಿಲ್ಲ. ಹುಣಸೆ ಹುಳಿ ಅಂತ ಹೇಳುವಾಗಲೇ ಬಾಯಲ್ಲಿ ನೀರು ಬರುವುದಲ್ವ? ಹುಣಸೆ ಹಣ್ಣಿನ ತೊಗಟೆ, ಬೀಜ, ಎಲೆಯಲ್ಲಿ ಕೂಡ ಅನೇಕ ಔಷಧೀಯ ಗುಣಗಳಿವೆ. ಅಡಿಗೆಯಲ್ಲಿ ಬಳಸ್ತೇವೆ ನಾವು. ಹುಳಿ ಅಂಶಕ್ಕೆ ಹುಳಿ ಬೇಕೇ ಬೇಕಲ್ವ? ಹುಳಿಯಲ್ಲಿ ವಿಟಮಿನ್ ಸಿ ಅಧಿಕವಾಗಿದೆ. ಕೊಬ್ಬನ್ನು ಕರಗಿಸಿ ತೂಕವನ್ನು ಕಡಿಮೆ ಮಾಡುವುದು, ರಕ್ತಹೀನತೆಯನ್ನು ಹೋಗಲಾಡಿಸಲು ಸಹಾಯಕವಾಗಿದೆ. ಇದರಲ್ಲಿ ಕಬ್ಬಿಣಾಂಶ ಕೂಡ ಜಾಸ್ತಿಯಾಗಿದೆ. ಅತಿಯಾದರೆ ಮಾತ್ರ ಅಮೃತ ವಿಷ. ಆದ ಕಾರಣ ನಿಯಮಿತವಾಗಿ ಅದನ್ನು ಉಪಯೋಗಿಸುವುದು ಉತ್ತಮ. ಈ ಸಲ ಕರಿಮೆಣಸು ಕೂಡ ತುಂಬ ಕಡಿಮೆ. ಕರಿಮೆಣಸು ಆದರೂ ಕೂಡ ಅದರ ತುದಿಯಲ್ಲಿ ಮಾತ್ರ ಜಾಸ್ತಿ ಆಗುವುದು, ಬುಡದಲ್ಲಿ ಕಡಿಮೆ. ನಮಗೆ ಕೊಯ್ಲಿಕ್ಕೆ ಆಗುವುದನ್ನು ನಾವು ಕೈಯಲ್ಲಿ ಇದೇ ರೀತಿ ಕೊಯ್ಯುವುದಿಲ್ಲ, ಇದರ ಮೇಲೆ ಏಣಿ ಇಟ್ಟು ಕೊಯ್ಯಬೇಕಾಗುವುದು. ನಾವು ಹಿತ್ತಲಲ್ಲಿ ಸಾಧಾರಣ ಎಲ್ಲ ಮರದ ಬುಡದಲ್ಲಿಯೂ ಕರಿಮೆಣಸಿನ ಗಿಡವನ್ನು ನೆಟ್ಟಿದ್ದೇವೆ. 2-3 ವರ್ಷದ ನಂತರ ಅದರಲ್ಲಿ ಫಲ ಹಿಡಿಯುವುದು. ಕರಿಮೆಣಸು ಕೊಯ್ಯುವುದಂದರೆ ತುಂಬ ಇಷ್ಟ ನಮಗೆ. ನಮ್ಮ ಕೈಗೆ ಎಟಕುವಷ್ಟನ್ನು ನಾವು ಕೊಯ್ತೇವೆ. ಕರಿಮೆಣಸಿಗೆ ಒಳ್ಳೆಯ ರೇಟ್ ಇದ್ದೇ ಇರ್ತದೆ. ಒಂದು ವರ್ಷ ಸ್ವಲ್ಪ ಕಡಿಮೆ ಆದರೂ ಮತ್ತೊಂದು ವರ್ಷ ಅದರ ರೇಟ್ ಇದ್ದೇ ಇರುವುದು. ಯಾಕೆಂದರೆ ಅದರಲ್ಲಿ ತುಂಬ ಔಷಧೀಯ ಗುಣಗಳಿವೆ. ನಮ್ಮ ಪ್ರತಿಯೊಂದಕ್ಕೂ ಆರೋಗ್ಯಕ್ಕೆ ಬೇಕಾದಂತಹ ಅದರಲ್ಲಿ ಔಷಧೀಯ ಗುಣ ಕರಿಮೆಣಸಿನಲ್ಲಿದೆ. ಶೀತ, ತಲೆನೋವು ಹಾಗೂ ಗಂಟಲು ಕೆರೆತಕ್ಕೆ ಕರಿಮೆಣಸು ಒಳ್ಳೆಯ ಒಂದು ಔಷಧಿಯಾಗಿದೆ. ಗಂಟಲು ಕೆರೆತಕ್ಕೆ ನಾವು ಕರಿಮೆಣಸಿನೊಂದಿಗೆ ಒಂದು ತುಂಡು ಶುಂಠಿ, ಬೆಲ್ಲವನ್ನು ಹಾಕಿ ಅದನ್ನು ತಿಂದಲ್ಲಿ ಗಂಟಲು ಕೆರೆತ ಕಡಿಮೆಯಾಗುವುದು. ಹಾಗೂ ಹೊಟ್ಟೆ ಸರಿ ಇಲ್ಲದೆ ಭೇದಿಯಾಗುವವರಿಗೆ ಕರಿಮೆಣಸನ್ನು ಕರಿದು ಅದರಲ್ಲಿ ಕಲ್ಲುಪ್ಪನ್ನು ಹಾಕಿ ಚೆನ್ನಾಗಿ ಕುದಿಸಿ ಕುಡಿಯುವುದರಿಂದ ಭೇದಿ ನಿಲ್ಲುವುದು. ತೋಡಿನಲ್ಲಿ ನೀರು ಒಣಗಿ ಬತ್ತಿ ಹೋಗಿದೆ, ಆದರೆ ಒಂದು ಸ್ವಲ್ಪ ಜಾರಿಯ ನೀರು ಬರ್ತಾ ಇದೆ. ನಮ್ಮ ತೋಟದಲ್ಲಿ ಕರಿಮೆಣಸು ಕೊಯ್ಯುವುದಂದರೆ ತುಂಬ ಕಷ್ಟದ ಕೆಲಸ, ಸಾಹಸವೇ ಮಾಡಬೇಕಾಗುವುದು. ತೋಡಿನಲ್ಲಿ ಈಗ ಇಷ್ಟು ನೀರು ಇದೆ.
ತೋಟದಲ್ಲಿ ನೊರೆಕಾಯಿ ಕೂಡ ಆಗಿದೆ. ಸೋಪ್ ನಟ್ ಅಂತ ಹೇಳ್ತಾರಲ್ಲ, ಅದು ಸಣ್ಣ ಸಣ್ಣದಾಗಿ ಬಿದ್ದಿದೆ ಈಗ. ಇನ್ನು ಸ್ವಲ್ಪ ಸಮಯದಲ್ಲಿ ಬೆಳೆದು ಇಷ್ಟು ಬೀಳ್ತದೆ. ಅದು ಚಿನ್ನವನ್ನು ತೊಳೆಯಲಿಕ್ಕೆ ಹಾಗೂ ಶಾಂಪುಗೆ ಅದನ್ನು ಉಪಯೋಗಿಸ್ತೇವೆ. ಮೊದಲೆಲ್ಲ ಬಟ್ಟೆ ಒಗೆಯಲು ಅದನ್ನು ಉಪಯೋಗಿಸ್ತಿದ್ರು. ತೋಟದಿಂದ ಕೆಲವು ಅಡಿಕೆ ಇಲ್ಲಿ ತೋಡಿನಲ್ಲಿ ಕೂಡ ಬೀಳ್ತದೆ. ಇಲ್ಲಿ ಬರುವಾಗ ಎಷ್ಟು ಸಿಕ್ಕಿತು. ಇಲ್ಲಿ ತೋಡಿನಲ್ಲಿ ಸ್ವಲ್ಪ ನೀರಿದೆ, ಅದರಲ್ಲಿ ಮೀನುಗಳು ಇವೆ. ಇದನ್ನು ನಾವು ಈಗ ಈ ಮೀನನ್ನು ತೆಗೆದರೆ ಮಾತ್ರ ಅದನ್ನು ಬದುಕಿಸಬಹುದು. ಅದನ್ನು ಮೀನನ್ನು ತೆಗೆದು ಬಾವಿಯಲ್ಲಿ ಹಾಕಬೇಕಂತ ಇದ್ದೇವೆ. ಅಷ್ಟು ಸುಲಭದಲ್ಲಿ ಅದು ಸಿಗುವುದಿಲ್ಲ. ನಮ್ಮನ್ನು ಕಾಣುವಾಗ ಅದು ಅಡಗಿ ಕುಳಿತುಕೊಳ್ಳುತ್ತದೆ. ಇಲ್ಲದಿದ್ದರೆ ಅದನ್ನು ಕೊಕ್ಕರೆ ಬಂದು, ಕೊಕ್ಕರೆ ಅಥವಾ ಹಾವುಗಳೆಲ್ಲ ಬಂದು ಇದನ್ನು ಖಾಲಿ ಮಾಡುತ್ತವೆ. ತೋಡೆಲ್ಲ ಒಣಗಿ ಹೋಗಿದೆ ಈಗ. ಈ ಬಾಳೆ ತೋಟದಲ್ಲಿ ಬಾದಾಮಿನ ಮರ ಇದೆ. ಇದು ಕಾಟು ಬಾದಾಮಿ. ಇದನ್ನೆಲ್ಲ ಜಜ್ಜಿ ಅದರ ಒಳಗೆ ತಿರುಳು ಇದೆಲ್ಲ ಬಾದಾಮಿ, ಅದನ್ನು ನಾವು ತಿನ್ನುವುದು. ಈ ಸೀತಾಫಲ ಮರದಲ್ಲಿ ಸ್ವಲ್ಪ ಸೀತಾಫಲ ಕೂಡ ಆಗಿದೆ. ತುಂಬ ಮೇಲೆ ಇದೆ, ಆದ ಕಾರಣ ಕೊಯ್ಲಿಕ್ಕೆ ಅದು ಕೂಡ ತುಂಬ ಕಷ್ಟ. ಕಷ್ಟಪಟ್ಟು ಒಂದೆರಡು ಸಿಕ್ಕಿವೆ ನಮಗೆ. ಸೀತಾಫಲ ಹಣ್ಣಾದರೆ ತಿನ್ನಲಿಕ್ಕೆ ಕೂಡ ತುಂಬ ಒಳ್ಳೆಯದಾಗ್ತದೆ. ಕೈಗಳೆಲ್ಲ ಕರಿಮೆಣಸು ಕ್ಲೀನ್ ಮಾಡಿ ಇಡೀ ಕಪ್ಪು ಕಪ್ಪಾಗಿದೆ. ಕೈ ಕೆಸರಾದರೆ ಮಾತ್ರ ಬಾಯಿ ಮೊಸರು. ಚೆನ್ನಾಗಿ ಹಣ್ಣಾಗಿದೆ. ಈ ರೀತಿ ಕೆಂಪಾಗಾದರೆ ಮಾತ್ರ ಒಳ್ಳೆ ಟೇಸ್ಟ್ ಆಗಿರೋದು. ಕರಿಮೆಣಸನ್ನು ಕೂಡ ಕೊಯ್ದ ಹಾಗೆ ಸ್ವಲ್ಪ ಸ್ವಲ್ಪ ಕ್ಲೀನ್ ಮಾಡೋದು. ಹಗಲು ರಾತ್ರಿ ಅಂತೇಳಿ ಎಲ್ಲ ಸಹ ಯಾವಾಗ ಟೈಮ್ ಸಿಗ್ತದೆ ಆವಾಗ ಅದನ್ನು ಕ್ಲೀನ್ ಮಾಡೋದು. ಸ್ವಲ್ಪ ಸ್ವಲ್ಪ ಹಣ್ಣಾಗ್ತಾ ಬಂದಿದೆ.
ಮನೆ ಮಂದಿಯೆಲ್ಲ ಸೇರಿ ರಾತ್ರಿ ಟೈಮ್ ಸಿಗುವಾಗ ಉಳಿದದನ್ನೆಲ್ಲ ಕ್ಲೀನ್ ಮಾಡೋದು, ಹುಣಸೆ ಹುಳಿ ಆದರೂ ಕರಿಮೆಣಸಾದರೂ. ಈಗ ಕರಿಮೆಣಸಿಗೆ ರೋಗ ಇದ್ದ ಕಾರಣ ಏನು ಅದರಲ್ಲಿ ತುಂಬ ಧೂಳೇ ಜಾಸ್ತಿ ಇದೆ. ಕರಿಮೆಣಸನ್ನು ಕೂಡ ಆವಾಗವಾಗಲೇ ಕ್ಲೀನ್ ಮಾಡಿ ಅದನ್ನು ಚೆನ್ನಾಗಿ ಒಣಗಿಸಿ ಅದನ್ನು ಮುಚ್ಚಿಡಬೇಕಾಗ್ತದೆ. ಅದು ಅದರ ಪರಿಮಳ ಹೋದರೆ ಏನು ಪವರ್ ಇರುವುದಿಲ್ಲ, ಖಾರ ಇರುವುದಿಲ್ಲ. ಆದ್ದರಿಂದ ಪೆಪ್ಪರ್ ಪೌಡರ್ ಮಾಡುವಾಗಲೂ ನಾವು ಸ್ವಲ್ಪ ಸ್ವಲ್ಪ ಬೇಕಾದಷ್ಟನ್ನು ಮಾತ್ರ ಪುಡಿ ಮಾಡಿ ಅದನ್ನು ಯೂಸ್ ಮಾಡೋದು. ಮೊದಲೇ ಮಾಡಿಟ್ಟರೆ ಅದರ ಖಾರವೆಲ್ಲ ಹೋಗುದು. ಗಾಳಿ ತಾಗದ ಹಾಗೆ ಇದನ್ನು ಮುಚ್ಚಿಟ್ಟರೆ ಎಷ್ಟು ವರ್ಷಗಳವರೆಗೆ ಇದು ಹಾಳಾಗುವುದಿಲ್ಲ. ಮತ್ತು ಮೊದಲಿನ ಹಳೆಯ ಕರಿಮೆಣಸಿಗೆ ರೇಟ್ ಕೂಡ ಜಾಸ್ತಿ ಇರೋದು. ಕರಿಮೆಣಸಾದ ನಂತರ ಹುಣಸೆ ಹುಳಿಯ ಕ್ಲೀನಿಂಗಿನ ಕೆಲಸ ಮಾಡೋದು.
ഞാൻ തന്നെ വിളിക്കാം. ഓക്കെ.
ಮೊದಲು ಮೆಟ್ಟುಗತ್ತಿಯಲ್ಲೇ ಹುಣಸೆ ಬೀಜವನ್ನು ತೆಗಿತಿದ್ದೆವು. ಈಗ ಈ ಥರ ಚಾಕುವಿನಲ್ಲಿ ಕೂಡ ಕ್ಲೀನ್ ಮಾಡಲಿಕ್ಕೆ ಕಲಿತಿದ್ದೇವೆ. ಆದ ಕಾರಣ ಚಾಕುವಿನಲ್ಲಿ ಸುಲಭ ಆಗ್ತದೆ ಅಂತೇಳಿ ಚಾಕುವಿನಲ್ಲೇ ಕ್ಲೀನ್ ಮಾಡ್ತಾ ಇದ್ದೇವೆ. ಮೆಟ್ಟುಗತ್ತಿನಲ್ಲಾದರೆ ಫಾಸ್ಟಾಗಿ ಅದರ ಬೀಜವನ್ನು ತೆಗಿಲಿಕ್ಕೆ ಆಗ್ತದೆ. ಚಾಕುವಿನಲ್ಲಿ ಅಷ್ಟು ಫಾಸ್ಟಾಗಿ ತೆಗಿಲಿಕ್ಕೆ ಆಗುವುದಿಲ್ಲ, ಯಾಕೆಂದರೆ ನಮಗೆ ಅಭ್ಯಾಸ ಇಲ್ಲಲ್ಲ, ಆದ ಕಾರಣ.
ಚೆನ್ನಾಗಿ ಒಣಗಿದ ನಂತರ ಅದರ ಬೀಜವನ್ನು ತೆಗೆದು ಈ ಥರ ಪ್ಲಾಸ್ಟಿಕ್ನಲ್ಲಿ ಹಾಕಿ ಪ್ಯಾಕ್ ಮಾಡಿ ಇಡುವುದು. ಈ ಥರ ಇಟ್ಟರೆ ಬೇಗನೆ ಹಾಳಾಗುವುದಿಲ್ಲ. ಸೀಲ್ ಮಾಡಿ ಇಟ್ಟರೆ ಅದರ ಒಳಗೆ ಏನು ಜಿರಳೆ ಆಗಲಿ ಯಾವ ಕೀಟಗಳು ಕೂಡ ಅದರ ಒಳಗೆ ಹೋಗುವುದಿಲ್ಲ. ಆದ ಕಾರಣ ಈ ಥರ ಇದ್ದರೆ ಇಷ್ಟು ಸಮಯದವರೆಗೆ ಅದನ್ನು ಇಡ್ಬೋದು. ಈ ಪುಳಿಂಕಟೆ ಹುಣಸೆ ಹುಳಿಯ ಬೀಜ ಅಂದರೆ ಚಿಕ್ಕದಿರುವಾಗ ಇದು ನೆನಪಾಗೋದು. ಶಾಲೆಗೆ ಹೋಗುವಾಗ ನಾವು ಪುಳಿಂಕಟೆನೆಲ್ಲ ಸುಟ್ಟು ಶಾಲೆಗೆ ಕೊಂಡೋಗ್ತಿದ್ದೆವು. ಎಷ್ಟೋ ಸಲ ಮಾಸ್ಟರ್ ಬೈಗಳನ್ನೆಲ್ಲ ನಾವು ಕೇಳಿದ್ದೇವೆ. ಈಗಲೂ ಮೊದಲಿನ ಥರವೇ ಪುಳಿಂಕಟೆಯನ್ನು ತಿಂತಾ ಇದ್ದೇವೆ. ಹಲ್ಲು ಗಟ್ಟಿ ಇರುವವರೆಗೆ ನಮಗೆ ಪುಳಿಂಕಟೆಯನ್ನು ತಿನ್ನಬಹುದು. ಪುಳಿಂಕಟೆ ಅಂದರೆ ತುಂಬ ಇಷ್ಟ ಆದ ಕಾರಣ 10-15ರವರೆಗೆ ಬಾಯಲ್ಲಿ ಹಾಕಿ ಈಗಲೂ ನಾವು ತಿಂತಾ ಇದ್ದೇವೆ. ಈ ಸುಟ್ಟ ಹುಣಸೆ ಬೀಜದ ಜ್ಯೂಸಿನಿಂದ ಸಂಧಿವಾತ, ಬೆನ್ನು ನೋವು, ಕುತ್ತಿಗೆ ನೋವು, ಪಾದ ನೋವು, ಮಲಬದ್ಧತೆಯ ಸಮಸ್ಯೆ ಎಲ್ಲ ದೂರವಾಗುವುದು. ಇದನ್ನು ನೀವು ಕೂಡ ಒಮ್ಮೆ ಕುಡಿದು ನೋಡಿ. ಈ ಹುಣಸೆ ಹಣ್ಣಿನ ಬೀಜದ ಪೌಡ್ರನ್ನು ಗಾಯದ ಮೇಲೆ ಕೊಬ್ಬರಿ ಎಣ್ಣೆಯೊಂದಿಗೆ ಮಿಕ್ಸ್ ಮಾಡಿ ಅದನ್ನು ಹಾಕಿದಲ್ಲಿ ಗಾಯ ಬೇಗನೆ ವಾಸಿಯಾಗುವುದಂತೆ. ಈ ಪುಳಿಂಕಟೆ ಸುಟ್ಟು ಅದರ ಪೌಡ್ರನ್ನು ಮಾಡಿ ಹಾಲಿನೊಂದಿಗೆ ಕುಡಿಯುವುದರಿಂದ ಗಂಟು ನೋವೆಲ್ಲ ಕಡಿಮೆಯಾಗುವುದು. ಇದು ಹಲವಾರು ರೋಗಗಳಿಗೆ ಒಂದು ಉತ್ತಮ ಔಷಧಿಯಾಗಿದೆ. ಆದ ಕಾರಣ ಇದನ್ನು ಹಾಲಿನೊಂದಿಗೆ 1 ಚಮಚದಷ್ಟು ಈ ಪೌಡ್ರನ್ನು ಹಾಕಿ ಚೂರು ಸಕ್ಕರೆಯನ್ನು ಹಾಕಿ ಸೇವಿಸಿದಲ್ಲಿ ಹಾರ್ಲಿಕ್ಸ್ ಕುಡಿದಾಗೆ ಆಗುವುದು. ನಾನು ಇದನ್ನು ಮಿಕ್ಸಿಯಲ್ಲಿ ಪುಡಿ ಮಾಡ್ತಾ ಇದ್ದೇನೆ. ಆ ಕಲ್ಲಿನಲ್ಲಿ ಬೇಗನೆ ಪುಡಿ ಆಗುವುದಿಲ್ಲ. ಆದ ಕಾರಣ ಮಿಕ್ಸಿಯಲ್ಲಿ ಪುಡಿ ಮಾಡಿ ಆ ಸ್ಟ್ರೈನರಲ್ಲಿ ಸ್ವಲ್ಪ ಸೋಸಿ ಆದ ನಂತರ ಅದನ್ನು ರೆಡಿ ಮಾಡಿ ಇಟ್ಟಿದ್ದೇನೆ. ಈಗ ಪೌಡರ್ ರೆಡಿಯಾಗಿದೆ. ಈ ಪೌಡರನ್ನು 1 ಗ್ಲಾಸ್ ಹಾಲಿಗೆ 1 ಚಮಚದಷ್ಟು ಪೌಡ್ರನ್ನು ಹಾಕಿ ಸೇರಿಸಿ, ಸಕ್ಕರೆ ಬೇಕಾದರೆ ಆ್ಯಡ್ ಮಾಡುವುದು, ಇಲ್ಲದಿದ್ದರೆ ಸ್ಕಿಪ್ ಮಾಡಿ. ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಬಿಸಿ ಇರುವಾಗಲೇ ಕುಡೀರಿ, ತುಂಬ ಟೇಸ್ಟಾಗಿರುವುದು. ಅಪರೂಪವಾದರೂ ಇದನ್ನು ಕುಡಿದು ನೋಡಿ, ಯಾಕೆಂದರೆ ಇದರಲ್ಲಿ ತುಂಬ ಔಷಧೀಯ ಗುಣಗಳಿವೆ. ಮೊಣಕಾಲು ನೋವಿರುವವರೆಲ್ಲ ಇದನ್ನೊಮ್ಮೆ ಟ್ರೈ ಮಾಡಿ ನೋಡಿ. ಈ ಪೌಡರನ್ನು ಕೂಡ ರೆಡಿ ಮಾಡಿ ಇಟ್ಟರೆ ತುಂಬ ಸಮಯದವರೆಗೆ ಇದನ್ನು ಉಪಯೋಗಿಸಬಹುದು. ನಾನು ಸ್ವಲ್ಪ ಪೌಡ್ರನ್ನು ಮಾಡಿದ್ದೇನೆ. ಅದರಲ್ಲಿ ಉಳಿದ ಪೌಡ್ರನ್ನು ನಾನು ಇದೇ ರೀತಿ ಡಬ್ಬದಲ್ಲಿ ಹಾಕಿ ಇಡ್ತಾ ಇದ್ದೇನೆ. ಬೇಕಾಗುವಾಗ ನಮಗೆ ಸೇವಿಸಬಹುದು.
ಯಾವಾಗಲೂ ನಾವು ಮಾತನಾಡುವಾಗ ಜೋರು ಕೋಳಿಗೆ ಕೂಡ ಅವಸರ. ನೋಡಿದ್ರಲ್ಲ ಸ್ನೇಹಿತರೆ, ಜ್ಯೂಸ್ ಮಾಡುವ ವಿಧಾನವನ್ನು ನೀವು ಕೂಡ ಇದೇ ರೀತಿ ಟ್ರೈ ಮಾಡಿ ನೋಡಿ. ನಮ್ಮ ಇಂದಿನ ವಿಡಿಯೋ ಇಷ್ಟವಾದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಸಿಗೋಣ. ಬಾಯ್.